ಹಾಯ್, ಹಲೋ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು Pruthvi Jobs YouTube channel. Friends, ನಮ್ಮ ಚಾನಲ್ ಎಲ್ಲರೂ ಸ್ವಾಗತ ಸುಸ್ವಾಗತ. ಫ್ರೆಂಡ್ಸ್, ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. SSCಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. SSCಯಲ್ಲಿ ಕಾನ್ಸ್ಟೇಬಲ್ ಡ್ರೈವರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಸುಮಾರು 1000ಕ್ಕಿಂತ ಹೆಚ್ಚಿಗೆ ಖಾಲಿರ್ತಕ್ಕಂಥ ಹುದ್ದೆಗಳಾಗಿವೆ. ಇಲ್ಲಿ PUC pass ಆದರೂ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ತಮಗೆ ಈ ವಿಡಿಯೋದಲ್ಲಿ ಈ ಹುದ್ದೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ಇಲ್ಲಿ ಎಷ್ಟು ಹುದ್ದೆ ಖಾಲಿವೆ ಮತ್ತು ಯಾರು ಅಪ್ಲೈ ಮಾಡಬೇಕಾಗುತ್ತೆ, ಎಜುಕೇಷನು ಹಾಗೂ ಸ್ಯಾಲ್ರಿ, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಸಂಪೂರ್ಣ ಮಾಹಿತಿ ಹೇಳ್ತೇನೆ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತಗೊಂಡೆ. ಹಾಗೆ ಮಾಹಿತಿ ಇಷ್ಟ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕಾನ್ ಆನ್ ಮಾಡಿಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ ಆಗಿ ಬರ್ತವೆ, ಹೊಸ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತವೆ. ಓಕೆ ಫ್ರೆಂಡ್ಸ್, ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು SSCದ ಹೊಸ ನೇಮಕಾತಿಯಾಗಿದೆ. SSC recruitment 2025. Online ಮೂಲಕ ಸುಮಾರು 1289 ಕಾನ್ಸ್ಟೇಬಲ್ ಮತ್ತು ಡ್ರೈವರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇದು SSCದ ಡೆಲ್ಲಿ ಪೊಲೀಸಲ್ಲಿರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಟೋಟಲಾಗಿ 1289 ಪೋಸ್ಟ್ಗಳಿವೆ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ SSC ನೇಮಕಾತಿಯಾಗಿದೆ. ಆಲ್ ಇಂಡಿಯಾ ತುಂಬ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಕಾನ್ಸ್ಟೇಬಲ್ ಡ್ರೈವರ್ ಹುದ್ದೆ ಖಾಲಿವೆ. ಈ ಹುದ್ದೆಗಳಿಗೆ ಸ್ಯಾಲ್ರಿ 21,700ರಿಂದ 81,100 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಇಲ್ಲಿ ಪೋಸ್ಟ್ ನೇಮು ಮತ್ತು ಏಜ್ ಕೊಟ್ಟಿದ್ದಾರೆ. ಪೋಸ್ಟ್ ನೇಮ್ ನೋಡಬೇಕಂದ್ರೆ Head Constable, Assistant Wireless Operator, Tele Printer Operator ಮೇಲದಲ್ಲಿ ಅಂದರೆ ಪುರುಷರಿಗೆ 370 ಹುದ್ದೆ ಖಾಲಿವೆ. ಇವರಿಗೆ ವಯೋಮಿತಿ 18ರಿಂದ 27 ಇರುತ್ತದೆ. ಆಮೇಲೆ Head Constable, Assistant Wireless Operator ಪ್ರಿಂಟರ್ದಲ್ಲಿ ಫೀಮೇಲ್ದಲ್ಲಿ 187 ಹುದ್ದೆ ಖಾಲಿವೆ. ಇವರು ಕೂಡ 18ರಿಂದ 27 ವಯೋಮಿತಿ ಇರುತ್ತದೆ. ಅದೇ ರೀತಿ ಕಾನ್ಸ್ಟೇಬಲ್ ಡ್ರೈವರ್ ಹುದ್ದೆ ಅರ್ಜಿ ಕರೆದಿದ್ದಾರೆ. ಇಲ್ಲಿ ಡ್ರೈವರ್ ಹುದ್ದೆಗಳು 737 ಹುದ್ದೆ ಖಾಲಿವೆ. ಅವರಿಗೆ 21ರಿಂದ 30 ವರ್ಷ ವಯೋಮಿತಿ ಕೊಟ್ಟಿರ್ತಾರೆ. ಹಾಗೆ ನೆಕ್ಸ್ಟ್ ಇಲ್ಲಿ ಯಾವ ರೀತಿ ಬಂದಿದ್ರೆ, ಇದಕ್ಕೆ ಎಲಿಜಿಬಿಲಿಟಿ ಅಂದರೆ ಎಜುಕೇಷನ್ ಮತ್ತು PUC, ಅಂದರೆ ಸೆಕೆಂಡ್ PUC pass ಆಗೋಕ್ಕೆ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. 12ನೇ ತರಗತಿ ಪಾಸ್ ಆದರು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ, ಯಾವುದೇ ರೀತಿ ಬೋರ್ಡ್ ಇರ್ಬೋದು. ಆಮೇಲೆ ಇಲ್ಲಿ SSC salary details, ಈ ಹುದ್ದೆಗೆ ಸ್ಯಾಲ್ರಿ ಕೊಟ್ಟಿದ್ದಾರೆ. Head Constable Wireless Assistant Wireless Operator ಹುದ್ದೆಗಳಿಗೆ 25,500ರಿಂದ 81,100 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರುತ್ತೆ ಪುರುಷರಿಗೆ. ಅದೇ ರೀತಿ ಮಹಿಳೆಯರಿಗೆ ಕೂಡ ಸೇಮ್ ಸ್ಯಾಲರಿ ಇರುತ್ತೆ. ಅದೇ ರೀತಿ ಕಾನ್ಸ್ಟೇಬಲ್ ಡ್ರೈವರ್ ಹುದ್ದೆಗಳಿಗೆ 21,700ರಿಂದ 69,100 ರೂಪಾಯಿ ಪರ್ ಮಂತ್ ಸ್ಯಾಲರಿ ಇರ್ತಕ್ಕಂಥ ಒಂದು ಸ್ಯಾಲರಿ ಇರ್ತಕ್ಕಂಥ ನೇಮಕಾತಿಯಾಗಿದೆ. ಇಲ್ಲಿ ಈ ಹುದ್ದೆಗೆ ವಯೋಮಿತಿ ಕೊಟ್ಟಿರ್ತಾರೆ. ವಯೋಮಿತಿ ಯಾವ ರೀತಿ ಇರುತ್ತೆ ಅಂದರೆ, OBC ಅವರಿಗೆ 3 ವರ್ಷ ಸಡಿಲಿಕೆ ಇರುತ್ತದೆ. SC ST ಅವರಿಗೆ 5 ವರ್ಷ ಸಡಿಲಿಕೆ ಕೊಟ್ಟಿರ್ತಾರೆ. ಇನ್ನು ಈ ಹುದ್ದೆಗೆ ಅಪ್ಲಿಕೇಶನ್ ಫೀಸ್ ಬಂದ್ಬಿಟ್ಟು 100 ರೂಪಾಯಿ ಫೀಸ್ ಇರುತ್ತೆ. SC ST ಎಕ್ಸರ್ಸ್ಮೆನ್ಗೆ ಯಾವುದೇ ರೀತಿ ಫೀಸ್ ಇರೋದಿಲ್ಲ. ಆಮೇಲೆ ಇದು ಇತರೆ ಎಲ್ಲ ವರ್ಗದವರಿಗೆ 100 ರೂಪಾಯಿ ಅರ್ಜಿ ಶುಲ್ಕ ಬರುತ್ತದೆ. ಪೇಮೆಂಟ್ ಮಾಡುವ ವಿಧಾನ ಆನ್ಲೈನ್ ಮೂಲಕ ಆಗಿರುತ್ತದೆ. ಇನ್ನು ಇಲ್ಲಿ ಸೆಲೆಕ್ಷನ್ ಪ್ರೊಸೀಜರ್ ಯಾವ ರೀತಿ ಇರುತ್ತೆ ಅಂದರೆ, ಮೊದಲನೇದಾಗಿ ಕಂಪ್ಯೂಟರ್ ಬೇಸ್ಡ್ ಎಕ್ಸಾಮ್ ಬರ್ತವೆ. ಸೆಕೆಂಡ್ ಬಂದ್ಬಿಟ್ಟು ಫಿಸಿಕಲ್ ಎಂಜೂರ್ ಮೆಜರ್ಮೆಂಟ್ ಟೆಸ್ಟ್ ಇರ್ತದೆ. ಮೂರನೇದಾಗಿ ಸ್ಕಿಲ್ ಟೆಸ್ಟು ಮತ್ತು ಟ್ರೇಡ್ ಟೆಸ್ಟ್ ಇರುತ್ತದೆ. ಆಮೇಲೆ ನಾಲ್ಕನೇದಾಗಿ ಡಾಕ್ಯುಮೆಂಟ್ಸ್ ವೆರಿಫಿಕೇಷನ್ ಇರ್ತದೆ. ಐದನೇದಾಗಿ ಮೆಡಿಕಲ್ ಎಕ್ಸಾಮ್ ಇರ್ತದೆ ಕೊಟ್ಟಿದ್ದಾರೆ.
ಇನ್ನು ಅರ್ಜಿ ಸಲ್ಲಿಸುವ ಡೇಟ್ ನೋಡ್ಬೇಕಾದ್ರೆ ಸ್ಟಾರ್ಟಿಂಗ್ ಡೇಟು 24/9/2025ರಿಂದ ಆರಂಭ ಆಗಿದೆ. ಲಾಸ್ಟ್ ಡೇಟು 15/9/2025 ಆಗಿದೆ. ಸಾರಿ, 15/10, 15 ಅಕ್ಟೋಬರ್ 2025 ಆಗಿದೆ. ಪೇಮೆಂಟ್ ಮಾಡೋ ದಿನಾಂಕ 16/10/2025 ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಸಲ್ಲಿಸಿ ಆನ್ಲೈನ್ ಮೂಲಕ ಪೇಮೆಂಟನ್ನು ಮಾಡಬೇಕಾಗಿರುತ್ತದೆ. ಇವಾಗ ಇದಿಷ್ಟು ಇನ್ಫಾರ್ಮೇಷನ್ ಆಗಿದೆ. ಇವಾಗ ನಾವು ಆಫೀಷಿಯಲ್ ವೆಬ್ಸೈಟ್ಗೆ ಹೋಗಿ ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಮತ್ತು PDF ಏನು ಕೊಡಿದೆ ಅಂತ ಶಾರ್ಟಾಗಿ ಮಾಹಿತಿ ನೋಡ್ಕೊಂಬರೋಣ. ಇವಾಗ ನಮ್ಮ ಕಂಪ್ಯೂಟರ್ ಸ್ಕ್ರೀನ್ ಆನ್ ಮಾಡ್ತೀನಿ, ಅಲ್ಲಿ ಹೋಗಿ ಮಾಹಿತಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು SSC official website ಆಗಿದೆ. ಸ್ಟಾಫ್ ಸೆಲೆಕ್ಷನ್ ಕಮಿಷನ್ದ ಅಫಿಷಿಯಲ್ ವೆಬ್ಸೈಟ್ ಆಗಿದೆ. ಇಲ್ಲಿ ನೋಟಿಸ್ ಬೋರ್ಡ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಈ ಸದ್ಯ ಚಾಲ್ತಿ ಇರತಕ್ಕಂಥ ಹುದ್ದೆ ಬಗ್ಗೆ ನೋಟಿಸ್ ಕೊಟ್ಟಿದ್ದಾರೆ. ಇಲ್ಲಿ ಅಪ್ಲೈ ಮತ್ತು ಅಡ್ಮಿಟ್ ಕಾರ್ಡ್ ಈ ರೀತಿ ಕೊಟ್ಟಿದ್ದಾರೆ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು PDF ಕೊಟ್ಟಿದ್ದಾರೆ. PDF ಯಾವ ರೀತಿ ಇದೆ ಅಂದರೆ ಸುಮಾರು 66 ಪೇಜ್ PDF ಇರ್ತಕ್ಕಂಥ ಒಂದು ನೋಟಿಫಿಕೇಷನ್ ಆಗಿದೆ ಇದು. ಇಲ್ಲಿ ತಾವು ನೋಡ್ಕೋಬೋದು. ನೋಟಿಫಿಕೇಷನ್ ಏನು ಕೊಟ್ಟಿದ್ದಾರೆ ಅಂದರೆ ನೋಡಿ, Head Constable Assistant Wireless Operator AWO, Tele Printer Operator TPO, Delhi Police ಅಂತ ಕೊಟ್ಟಿದ್ದಾರೆ. 2025 ಇಲ್ಲಿರ್ತಕ್ಕಂಥ ಹುದ್ದೆಗಳಿಗೆ ಸ್ಟಾರ್ಟಿಂಗ್ ಡೇಟು 24/9/2025ರಿಂದ 15/10/2025 ಆಗಿರುತ್ತದೆ. ಆಮೇಲೆ ರಿಸಿಪ್ಟ್ ಡೇಟು 15/10/2025 ಆಗಿರುತ್ತದೆ. ಲಾಸ್ಟ್ ಡೇಟು 16/10/2025, ಪೇಮೆಂಟ್ ಮಾಡೋ ದಿನಾಂಕ. ಆಮೇಲೆ ಏನಾದರೂ ತಿದ್ದುಪಡಿ ಇದ್ದರೆ ನೀವು ಕರೆಕ್ಷನ್ ಮಾಡ್ಕೋಬೇಕಾದ್ರೆ 23/10/2025ರಿಂದ 25/10/2025ಗೆ ಅವಕಾಶ ಕೊಟ್ಟಿರ್ತಾರೆ. ಆಮೇಲೆ ಶೆಡ್ಯೂಲ್ಡ್ ಕಂಪ್ಯೂಟರ್ ಬೇಸ್ ಬಂದ್ಬಿಟ್ಟು ಡಿಸೆಂಬರ್ 2025 ಕೊಟ್ಟಿದ್ದಾರೆ, ಜನವರಿ 2026 ಅಂತ ಕೊಟ್ಟಿದ್ದಾರೆ. ಅಷ್ಟೊತ್ತಿಗೆ ಎಕ್ಸಾಮ್ ನಡೀತಿದೆ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಹೆಲ್ಪ್ಲೈನ್ ನಂಬರ್ ಕೂಡ ಕೊಟ್ಟಿದ್ದಾರೆ. ಇಲ್ಲಿ ಸುಮಾರು ಇದು 79 ಪೇಜ್ ಇರೋದ್ರಿಂದ ನಾವು ತಾವು ಕರೆಕ್ಟಾಗಿ ಎಲ್ಲ ನೋಡ್ಕೋಬೇಕಾಗತ್ತೆ. ನೋಡ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಇವಾಗ ನಾನು ನೇರಾಗಿ ಮೇನ್ ಮೇನ್ ಅಷ್ಟೇ ಹೇಳ್ತೀನಿ ಏನಿದೆ ಅಂತ. ಇಲ್ಲಿ ನೋಡಿ, ಕೆಟಗರೀಸ್ ಕೊಟ್ಟಿದ್ದಾರೆ ಯಾವ ರೀತಿ ಇದೆ ಅಂತ. ಇಲ್ಲಿ ಮೊದಲನೇ ಸ್ಯಾಲ್ರಿ ನೋಡ್ಬೇಕಾದ್ರೆ ಪೇ ಲೆವೆಲ್ 4 ಆಗಿರ್ತದೆ. 25,500ರಿಂದ 81,100 ರೂಪಾಯಿ ಗ್ರೂಪ್ ಸಿ ಹುದ್ದೆಗೆ ಸ್ಯಾಲ್ರಿ ಇರ್ತಕ್ಕಂಥ ಒಂದು ಇನ್ಫಾರ್ಮೇಷನ್ ಇದೆ. ಇಲ್ಲಿ ಹೆಡ್ ಕಾನ್ಸ್ಟೇಬಲ್ ಕೊಟ್ಟಿದ್ದಾರೆ, ಮೇಲ್ ಪುರುಷರಿಗೆ ಇರ್ತಕ್ಕಂಥ ಹುದ್ದೆಗಳು. ಇಲ್ಲಿ ಓಪನ್ನು ಆಮೇಲೆ ಎಕ್ಸರ್ವಿಸ್ ಮೆನ್ನು ಡಿಪಾರ್ಟ್ಮೆಂಟಲ್ಲಿ ಕೊಟ್ಟಿದ್ದಾರೆ. ಟೋಟಲಾಗಿ 370 ಪೋಸ್ಟ್ ಖಾಲಿವೆ. ಇಲ್ಲಿ ಓಪನ್ದಲ್ಲಿ ಜನರಲ್ಲು, OBC ಇವೆಲ್ಲ ಕೂಡಿ 285 ಇವೆ. ಎಕ್ಸ್ ಸರ್ವಿಸ್ ಮೆನ್ಗೆ 49 ಪೋಸ್ಟ್ ಖಾಲಿವೆ. ಡಿಪಾರ್ಟ್ಮೆಂಟಲ್ಲಿ 36 ಪೋಸ್ಟ್ ಖಾಲಿವೆ. ಟೋಟಲಾಗಿ 370 ಪೋಸ್ಟ್ ಖಾಲಿ ಇರ್ತಕ್ಕಂಥ ಒಂದು ಹುದ್ದೆಗೆ ಹೆಡ್ ಕಾನ್ಸ್ಟೇಬಲು. ಅದೇ ರೀತಿ ಹೆಡ್ ಕಾನ್ಸ್ಟೇಬಲ್ ಫಿಮೇಲ್ದಲ್ಲಿ ಓಪನ್ನು ಡಿಪಾರ್ಟ್ಮೆಂಟಲ್ಲಿ ಕೂಡಿ ಓಪನ್ದಲ್ಲಿ 163 ಇವೆ, ಡಿಪಾರ್ಟ್ಮೆಂಟಲ್ಲಿ 19 ಇವೆ. ಟೋಟಲಾಗಿ 182 ಪೋಸ್ಟ್ಗಳಿವೆ. ಆಮೇಲೆ ಇಲ್ಲಿ ಕೆಳಗಡೆ ಬಂದರೆ ಇಲ್ಲಿ ಕೆಟಗರೈಸ್ ಕೊಟ್ಟಿದ್ದಾರೆ, ಏಜ್ ಲಿಮಿಟ್ ಎಷ್ಟಿದೆ ಅಂತ. 5 ವರ್ಷ, 3 ವರ್ಷ ಈ ರೀತಿ ಏಜ್ ಲಿಮಿಟ್ ಕೊಟ್ಟಿದ್ದಾರೆ, ಎಷ್ಟಿದೆ ಅಂತ ಇಲ್ಲಿ ಕೂಡ ಕೊಟ್ಟಿದ್ದಾರೆ. ಆಮೇಲೆ ಹೈಟ್ ಕೊಟ್ಟಿದ್ದಾರೆ ಇಲ್ಲಿ ಯಾವ ರೀತಿ ಹೈಟ್ ಇರಬೇಕಂತ. ಆಮೇಲೆ ಫಿಸಿಕಲ್ ಮೆಡಿಕಲನ್ನು ಕೊಟ್ಟಿದ್ದಾರೆ. ಒಂದ್ಸಾರಿ ನೋಡ್ಕೊಳ್ಳಿ ಏನಿದೆ ಅಂತ, ಒಂದು ನಿಮಿಷ.
ಇಲ್ಲಿ ವಯೋಮಿತಿನೂ ಕೊಟ್ಟು ಎಷ್ಟು ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಎಜುಕೇಷನ್ ಬಂದ್ಬಿಟ್ಟು 10+2 ಸೀನಿಯರ್ ಸೆಕೆಂಡರಿ ಪಾಸ್ ಆಗಿರೋಂತ ಕೊಟ್ಟಿದ್ದಾರೆ. ಅಂದರೆ ಬೋರ್ಡ್ ಸೈನ್ಸ್ ಮ್ಯಾಥ್ಸ್ ಪಾಸ್ ಆದ್ರೆ ಅಪ್ಲೈ ಮಾಡ್ಬೇಕಂತ ಕೊಟ್ಟಿದ್ದಾರೆ. ಅದೇ ರೀತಿ ನ್ಯಾಷನಲ್ ಟ್ರೇಡ್ ಅಂದರೆ ITI ಆದರೂ ಕೂಡ ಅಪ್ಲೈ ಮಾಡೋದು, ಡಿಪ್ಲೊಮಾ ಕೂಡ ಅಪ್ಲೈ ಮಾಡೋದು. ಮೆಕ್ಯಾನಿಕಲ್ ಕಮ್ ಆಪ್ರೇಟರ್ ಎಲೆಕ್ಟ್ರಾನಿಕ್ದಲ್ಲಿ ಎರಡರಲ್ಲಿ ಒಂದು ಇದ್ದರೂ ಅಪ್ಲೈ ಮಾಡ್ಬೋದು. ಆಮೇಲೆ ಪ್ರೊಫೆಷನಲ್ ಅಸಿಸ್ಟೆಂಟ್ ಅಂತ ಕೊಟ್ಟಿದ್ದಾರೆ, ಅವರು ಕೂಡ ಸೇಮ್ ಎಜುಕೇಷನ್ ಆಗಿರುತ್ತದೆ. ನೆಕ್ಸ್ಟು ಇಂಟೆನ್ಸಿವ್ NCC holder ಕೂಡ ಅಪ್ಲೈ ಮಾಡ್ಬೋದು ಇದಕ್ಕೆ. ಇಲ್ಲಿ ವೇಟೇಜ್ ಆಫ್ ಎಜುಕೇಷನ್ ಕೊಟ್ಟಿದ್ದಾರೆ, ಯಾವ ರೀತಿ ಎಕ್ಸಾಮ್ ಬರ್ತವೆ ಏನಿದೆ ಅಂತ ಕೊಟ್ಟಿದ್ದಾರೆ. Class obtain degree post graduate ಕೊಟ್ಟಿದ್ದಾರೆ. Diploma first class second class ಈ ರೀತಿ ಕೊಟ್ಟಿದ್ದಾರೆ. 5% ಮಿನಿಮಮ್ ಮಾರ್ಕ್ಸ್ ಅಂತ ಕೊಟ್ಟಿದ್ದಾರೆ. How to apply, ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕಂತ ಅಥವಾ ಅದನ್ನು ಆಮೇಲೆ ತೋರಿಸ್ತೀನಿ ಹೇಗೆ ಅಂತ, ಅರ್ಜಿ ಹೇಗೆ ಹಾಕಬೇಕು ಅಂತ. ಇಲ್ಲಿ ಅಪ್ಲಿಕೇಶನ್ ಫೀಸ್ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. 100 ರೂಪಾಯಿ ಫೀಸ್ ಇರುತ್ತೆ, ಯಾರ್ಯಾರು ಎಷ್ಟು ಅಂತ ಆಗಲೇ ಹೇಳ್ತೀನಿ. ಇಲ್ಲಿ ಕೂಡ ಕೊಟ್ಟಿದ್ದಾರೆ, ಒಂದು ಸರಿ ಚೆಕ್ ಮಾಡಿ ನೋಡ್ಕೊಳ್ಳಿ ಅದನ್ನು. ಇಲ್ಲಿ ಕರ್ನಾಟಕದಲ್ಲಿ ಕೊಟ್ಟಿದ್ದಾರೆ, ಅಂದರೆ ರೀಜನ್ ವೈಸ್ ಕೊಟ್ಟಿದ್ದಾರೆ. ಕರ್ನಾಟಕದಲ್ಲಿ ಎಕ್ಸಾಮ್ ಸೆಂಟರ್ ಎಲ್ಲಿದೆ ಅಂತ. ಇಲ್ಲಿ ಕರ್ನಾಟಕ ಕೇರಳ ರೀಜನ್ ಕೊಟ್ಟಿದ್ದಾರೆ. ಬೆಳಗಾವಿ, ಬೆಂಗಳೂರು, ಹುಬ್ಬಳ್ಳಿ, ಕಲಬುರಗಿ, ಗುಲ್ಬರ್ಗ, ಮಂಗಳೂರು, ಮೈಸೂರು, ಶಿವಮೊಗ್ಗ, ಉಡುಪಿ ಇದು ಕರ್ನಾಟಕದಲ್ಲಿರ್ತಕ್ಕಂಥ ಎಕ್ಸಾಮ್ ಸೆಂಟರ್ ಆಗಿದೆ. ಇದು ಅಪ್ಲೈ ಮಾಡುವಾಗ ಚೂಸ್ ಮಾಡಿಕೊಂಡು ಅಪ್ಲೈ ಮಾಡಬೇಕಾಗತ್ತೆ. ಹಾಗೆ ಇಲ್ಲಿ ಕೆಳಗಡೆ ಇನ್ನೂ ಕೂಡ ಮಾಹಿತಿ ಕೊಟ್ಟಿದ್ದಾರೆ. ಟೆಸ್ಟ್ ಯಾವ ರೀತಿಯಿಂದ ಅದು ಕೊಟ್ಟಿದ್ದಾರೆ. ಮೊದಲನೇದಾಗಿ ಕಂಪ್ಯೂಟರ್ ಬೇಸ್ಡ್ ಟೆಸ್ಟ್ ಇರುತ್ತೆ ಬೈ SSC ಪ್ರಕಾರ. SLC ಸಂಬಂಧಪಟ್ಟಂತೆ 100 ಮಾರ್ಕ್ಸ್ ಇರುತ್ತೆ, ಫಿಸಿಕಲ್ ಇರುತ್ತೆ. ಆಮೇಲೆ trade test by Delhi police ಅಂತ ಕೊಟ್ಟಿದ್ದಾರೆ. Second one computer base exam ಕೊಟ್ಟಿದ್ದಾರೆ. ಜನರಲ್ ಅವೇರ್ನೆಸ್ಸು 20 ಕ್ವಶನ್ಸು 20 ಮಾರ್ಕ್ಸ್ ಕೊಟ್ಟಿದ್ದಾರೆ. ಜನರಲ್ ಸೈನ್ಸು 20 ಕ್ವಶನ್ಸು 25 ಕ್ವಶನ್ಸ್ 25 ಮಾರ್ಕ್ಸ್ ಕೊಟ್ಟಿದ್ದಾರೆ. ಅದೇ ರೀತಿ ಮ್ಯಾಥಮೆಟಿಕ್ಸು 25 ಕ್ವಶನ್ಸ್ 25 ಮಾರ್ಕ್ಸು, ರೀಸನಿಂಗಲ್ಲಿ 20 questions 20 marks, computer fundamental MS ಎಕ್ಸೆಲ್ದಲ್ಲಿ ಇವು ಇದರಲ್ಲಿ 10 ಕ್ವಶನ್ಸಿಗೆ 10 ಮಾರ್ಕ್ಸ್ ಇರುತ್ತೆ. ಟೋಟಲಾಗಿ 100 ಮಾರ್ಕ್ಸ್ ಎಕ್ಸಾಮ್ ಬರ್ತಕ್ಕಂಥ ಒಂದು ಎಕ್ಸಾಮ್ ಆಗಿರ್ತದೆ ಅದು. ಎಲ್ಲ PUC ಸಂಬಂಧಪಟ್ಟಂಥ ಎಕ್ಸಾಮ್ ಬರ್ತವೆ. ಒಂದ್ಸರಿ ಓದ್ಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಈ ಕೆಳಗಡೆ ಜನರಲ್ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ ಯಾವುದಿದೆ ಅಂತ. ಸುಮಾರು 79 ಪೇಜ್ ಇರೋದ್ರಿಂದ ವಿಡಿಯೋ ತುಂಬ ಲೆಂತ್ ಆಗುತ್ತೆ, ಅದಕ್ಕಾಗಿ ಇಲ್ಲಿ ಶಾರ್ಟಾಗಿ ಹೇಳ್ತೀನಿ, ಇದನ್ನು ಕರೆಕ್ಟ್ ನೋಡ್ಕೊಂಡು ಅರ್ಜಿ ಸಲ್ಲಿಸಿ. ಇವಾಗ ನೇರವಾಗಿ ನಾವು ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಹೈಟ್ ಕೊಟ್ಟಿದ್ದಾರೆ. ಪುರುಷರಿಗೆ 170 ಸೆಂಟಿಮೀಟರ್ ಇರಬೇಕು, ಮಹಿಳೆಯರಿಗೆ ಪುರುಷರಿಗೆ 170 ಸೆಂಟಿಮೀಟರ್ ಹೈಟ್ ಇರಬೇಕು, 81ರಿಂದ 80 ಚೆಸ್ಟ್ ಕೊಟ್ಟಿದ್ದಾರೆ. ಅದೇ ರೀತಿ ಮಹಿಳೆಯರಿಗೆ ಹೈಟು 157 ಕೊಟ್ಟಿದ್ದಾರೆ. ಮೆಡಿಕಲ್ ಬಗ್ಗೆ ಇಲ್ಲಿ ಕೂಡ ಮಾಹಿತಿ ಕೊಟ್ಟಿದ್ದಾರೆ, ಓದ್ಕೊಂಡು ಅಪ್ಲೈ ಮಾಡಿ. ಇವಾಗ ಅಪ್ಲೈ ಅರ್ಜಿಯನ್ನು ಹೇಗೆ ಸಲ್ಲಿಸ್ಕೊಂಡು ನೋಡೋಣ. ಇದು SSC portal ಆಗಿದೆ, ವೆಬ್ಸೈಟ್ ಆಗಿದೆ. ಇಲ್ಲಿ ಮೇಲ್ಗಡೆ ಲಾಗಿನ್ ಮತ್ತು ರಿಜಿಸ್ಟರ್ ಅಂತ ಕಾಣ್ತಾ ಇದೆಯಲ್ಲ, ನೀವು ಆಲ್ರೆಡಿ ಇವಾಗ SSC ಯಾವುದಾದ್ರೂ ಅರ್ಜಿ ಹಾಕಿದರೆ ನೇರವಾಗಿ ಲಾಗಿನ್ ಮಾಡ್ಕೊಂಡು ಅರ್ಜಿ ಸಲ್ಲಿಸ್ಬೋದು. ಅಥವಾ ಇದೇ ಫಸ್ಟ್ ಟೈಮ್ ಹಾಕ್ತಿದ್ರೆ ಇಲ್ಲಿ ರಿಜಿಸ್ಟರ್ ಅಂತ ಕಾಣ್ತಾ ಇದ್ದರೆ ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಇಲ್ಲಿ ರಿಜಿಸ್ಟರ್ ನಂಬರ್ ಈ ರೀತಿ ಬರುತ್ತೆ. ನೀವು ಫಸ್ಟ್ ಟೈಮ್ ಅಪ್ಲೈ ಮಾಡ್ತಿದ್ರೆ ಇಲ್ಲಿ ಕೆಳಗಡೆ ರಿಜಿಸ್ಟರ್ ನಂಬರ್ ಅಂತ ಕಾಣ್ತಾ ಇದೆಯಲ್ಲ, ಇದನ್ನು ಕ್ಲಿಕ್ ಮಾಡ್ಕೋಬೇಕಾಗತ್ತೆ. ಇದನ್ನು ಕ್ಲಿಕ್ ಮಾಡ್ಕೊಂಡಾಗ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ.
ಈ ಫಾರ್ಮನ್ನು ಫಿಲಪ್ ಮಾಡಿದ ನಂತರ ರಿಜಿಸ್ಟರ್ ಮಾಡಿಕೊಂಡು ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತೆ ತಿರುಗಿ ಲಾಗಿನ್ ಮಾಡಿಕೊಂಡು ಅರ್ಜಿ ಸಲ್ಲಿಸಬೇಕಾಗುತ್ತೆ. ನೆಟ್ ಸ್ಲೋ ಸ್ವಲ್ಪ ಸ್ಲೋ ಆಗ್ತಾಯಿದೆ. ಇಲ್ಲಿ ಎಲ್ಲವನ್ನೂ ಕೂಡ ಒಂದ್ಸರಿ ಚೆಕ್ ಮಾಡ್ಕೊಳ್ಳಿ ಇದನ್ನು PDFನ್ನು. ಇದರಲ್ಲಿ ಕ್ಲಿಯರಾಗಿ ಮಾಹಿತಿ ಕೊಡಿದ್ರೆ ಒಂದ್ಸರಿ ಅಪ್ಲೈ ಮಾಡೋಕ್ಕಿಂತ ಮುಂಚೆ ಎಲ್ಲ ಒಂದ್ಸರಿ ಓದ್ಕೊಂಡು ಅರ್ಜಿ ಸಲ್ಲಿಸಿ. ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್, ಸಾರಿ, ಈ ರೀತಿ ಓಪನ್ ಆಗ್ತಾದೆ ನೋಡಿ. ಇಲ್ಲಿ ಮೊದಲನೇದಾಗಿ ಪರ್ಸನಲ್ ಡೀಟೇಲ್ಸ್ ಕೊಟ್ಟಿದ್ದಾರೆ, password creations, additional details, declaration ಕೊಟ್ಟಿದ್ದಾರೆ. ಇಲ್ಲಿ ಕೆಳಗಡೆ ಕಂಟಿನ್ಯೂ ಅಂತ ಕೊಟ್ಟರೆ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಈ ರೀತಿ ಓಪನ್ ಆಗುತ್ತೆ. ಇಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರಲ್ಲ ಫಾರ್ಮು, ಇದು ಪಾಯಿಂಟ್ಸು. ಮೊದಲನೇ ಪರ್ಸನಲ್ ಡೀಟೇಲ್ಸಲ್ಲಿ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಹಾಕಬೇಕಾಗುತ್ತೆ. ಇದ್ರೆ ಎಸ್ ಅಂತ ಹಾಕಿ, ನೋ ಅಂತ ಹಾಕಿ, ನೋ ಅಂತ ಹಾಕಿ ತೊಗೊಳ್ಳೋರು ಎಸ್ ಅಂತ ಹಾಕಿ ಹಾಕಿ ಕಂಟಿನ್ಯೂ ಹೋಗ್ಬೇಕು. ಆಮೇಲೆ ಸೆಕೆಂಡು ಪಾಸ್ವರ್ಡ್ ಕ್ರಿಯೇಟ್ ಬರುತ್ತೆ. ಇಲ್ಲಿ ಆಧಾರ್ ನಂಬರ್ ಹಾಕಿದ್ರೆ ಇಲ್ಲಿ ಮತ್ತೊಮ್ಮೆ ಆಧಾರ್ ನಂಬರ್ ಹಾಕಬೇಕಾಗುತ್ತೆ. ಕನ್ಫರ್ಮ್ ಕೊಟ್ಟು ಇಲ್ಲಿ I agree ಅಂತ ಕೊಟ್ಟು ಇಲ್ಲಿ ಸೆಂಡ್ OTP ಕೊಟ್ಟರೆ ನಿಮ್ಮ ಆಧಾರ್ ನಂಬರ್ಗೆ OTP ಹೋಗುತ್ತೆ. OTP ಹಾಕಿ ಮತ್ತೊಮ್ಮೆ ವೆರಿಫೈ ಮಾಡಬೇಕಾಗುತ್ತೆ. ಅದನ್ನು ವೆರಿಫೈ ಹಾಕಿ ಸೆಲೆಕ್ಟ್ ಇಲ್ಲಿ ಜೆಂಡರ್ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಮೇಲ್ ಇದ್ರೆ ಮೇಲು, ಫಿಮೇಲ್ ಇದ್ರೆ ಫಿಮೇಲು. ಮತ್ತೊಮ್ಮೆ ರೀಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ ಇಲ್ಲಿ ಮೇಲ್ ಫಿಮೇಲು. ಆಮೇಲೆ ನಿಮ್ಮ ಡೇಟ್ ಆಫ್ ಬರ್ತ್ ಹಾಕಬೇಕಾಗುತ್ತೆ, ಫಾದರ್ ನೇಮು, ಮದರ್ ನೇಮು, ಆಮೇಲೆ ಕ್ವಾಲಿಫಿಕೇಷನು. ಇಲ್ಲಿ SLC ಕೊಟ್ಟಿದ್ರೆ ನೀವು ಸ್ಟೇಟ್ ಹಾಕೋಬೇಕಾಗುತ್ತೆ ಯಾವುದಿದೆ ಅಂತ, ಕರ್ನಾಟಕ ಅಂತ ತೊಗೋಬೇಕಾಗುತ್ತೆ. ಈ ರೀತಿ ತೊಗೊಂಡು ಪಾಸಿಂಗ್ ಇಯರು, ವೆರಿಫಿಕೇಷನ್ ಮಾರ್ಕ್ಸು ಎಲ್ಲವನ್ನೂ ಹಾಕಬೇಕಾಗುತ್ತೆ. ಇಲ್ಲಿ ನೆಕ್ಸ್ಟ್ ಸೇವ್ ನೆಕ್ಸ್ಟ್ ಅಂತ ಕಾಣ್ತಾರೆ. ಇಲ್ಲಿ ಕ್ಲಿಕ್ ಮಾಡಿದ್ರೆ ಸೆಕೆಂಡ್ ಪೇಜ್ ಹೋಗುತ್ತೆ. ಅಲ್ಲಿಂದ ತಾವು ಸೆಕೆಂಡ್ ಪೇಜ್ ಕ್ಲಿಯರ್ ಮಾಡ್ಕೊಂಡು ಅದೇ ಪಾಸ್ವರ್ಡ್ ಕ್ರಿಯೇಟ್ ಹೋಗುತ್ತೆ. ಇನ್ನೆಲ್ಲ ಫಿಲಪ್ ಮಾಡಿರ್ತಾರೆ. ಅರ್ಜಿ ಲಾಸ್ಟಿಗೆ ಲೈವ್ ಫೋಟೋ ಕೇಳುತ್ತೆ. ಲೈವ್ ಫೋಟೋ ಮತ್ತು ನಿಮ್ಮ ಕ್ವಾಲಿಫಿಕೇಷನ್ ಕೇಳುತ್ತೆ. ಡೀಟೇಲ್ಸ್ ಹಾಕಿ ನಿಮ್ಮ ಪರ್ಫಾರ್ಮೆನ್ಸ್ ಇದು ನಿಮ್ಮ ಇದನ್ನ ಕೇಳುತ್ತೆ, ಎಲ್ಲೆಲ್ಲಿ ಖಾಲಿ ಇವೆ ಅಂತ. ಅಲ್ಲಿ ನೀವು ಫಿಲಪ್ ಮಾಡಬೇಕಾಗುತ್ತೆ. ಕರೆಕ್ಟಾಗಿ ಚೂಸ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಒಂದ್ಸಾರಿ ನೋಡ್ಕೊಂಡು ಆಮೇಲೆ ಅರ್ಜಿ ಸಲ್ಲಿಸಿ. ಇದು ವೆಬ್ಸೈಟ್ ಲಿಂಕನ್ನು ಮತ್ತು PDF ಲಿಂಕನ್ನು ವಿಡಿಯೋ ಕಡೆ ಕೊಟ್ಟಿದ್ದೀನಿ. ನೋಡ್ಕೊಂಡು ಒಂದ್ಸಾರಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ತಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಮನಸ್ಸಿಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡ್ಕೊಳ್ಳಿ ತುಂಬ ಧನ್ಯವಾದಗಳು. Thanks for watching. Jai Hind, Jai Kannada.